ಬನ್ನಿ.
ಇಲ್ಲಿ ನೋಡು.
Hi, hello, welcome or welcome back to TejuVarushka Vlogs. ಇವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀವಿ?
ಚಾಲೆಂಜ್.
ಚಾಲೆಂಜ್ ವಿಡಿಯೋ.
ಚಾಲೆಂಜ್ ವಿಡಿಯೋ ಅಂತ ನೋಡ್ತವ್ರೆ. ಇವತ್ತು ನಾವು ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀವಿ. ಐಡಿಯಾ ಕೊಟ್ಟಿದ್ದು ಇವರೇನೆ.
ಏ ನಾನೇ
ಹಾಂ, ಅದೇ
ನಾನು ಗೊತ್ತೇ.
ನಾನು
ಇವರಿಬ್ಬರು ಹೇಳಿದ್ದು ನಾನು. ಹ್ಞೂ ಕಡೆ ಬಾ, ನೀನು ಕಾಣಿಸ್ತಾನೆ ಇಲ್ಲ, ತನು ಮಾತ್ರ ಕಾಣಿಸ್ತವಳೆ. ಹಾಂ, ನಮ್ಮ ಹೇಳಿ ನಾ ಈ Challenge vlog ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡ್ರಿ. ಸೆಕೆಂಡ್ ಪಾರ್ಟ್
ಹಾಂ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಏನು. ಹ್ಞೂ
ನಾವು ಬಣ್ಣೊಂದು ಜಂಪ್ಸ್ ಅಂದಿ ಸರ್.
ಹ್ಞೂ
ಬಣ್ಣ ಬಣ್ಣೊಂದು ಜಂಪ್ಸ್ ಅಂದಿ ಸರ್.
ಹ್ಞೂ ನೋಡಿ, ಇವಳು ಬುಂಡೆ ಆಗ್ಬಿಟ್ಟಿದ್ದಾಳೆ.
ಮೊಟ್ಟೆ ಹೊಡೆದವಳಿ.
ಹಾಂ, ಇವಾಗ ಏನು ಲೇಸ್ ಚಾಲೆಂಜ್ ಅಲ್ಲ ಇವಾಗ ಮಾಡ್ತಾ ಇರೋದು. ಏನು ಚಾಲೆಂಜು?
ಲೇಸ್ ಇಲ್ಲ.
ಬನ್. ಏನು ಬನ್ ಅದು?
ಬನ್ ನಂದು ಚಿಪ್ಸ್ ಸ್ವಾಮಿ.
ಕ್ರೀಮ್ ಬನ್.
ಅದ್ರ ಹೆಸ್ರೇನು?
ಏ ಹೆಸರೇನ? ಕ್ರೀಮ್ ಬನ್ ಹೆಸರೇನ?
ನೋಡಿ ಇವರಿಬ್ರು ಅವ್ರೆ.
ಕ್ರೀಮ್ ಬನ್, ಕ್ರೀಮ್ ಬನ್, ಕ್ರೀಮ್ ಬನ್.
ಹಾಂ, ಇರಪ್ಪ, ಕ್ರೀಮ್ ಬನ್ ಎತ್ತಿ ಎತ್ತಿ ಅದು ತೋರಿಸು, ಕೊಡ ಇಲ್ಲಿ.
ನಾವಂದು ಒಂದು ಬಂದು ಬಿಸ್ನೆಸ್ ಕಂಡೋಗಿ ಸ್ವಾಮಿ. ನಾ ಏನು ಸ್ವಾಮಿ?
ಸೊ ಈ ತಿಂಡಿನ ತಗೊಂಡವ್ರು ಇವ್ರು ಏನು?
ನೋ, ನಿಂತ ಇಲ್ಲ ಇಲ್ಲಿ ನಂತೆಲ್ಲ.
ನನ್ನಿಲ್ಲವಾ?
ಮೂನ್ ಫಿಲ್ಸ್.
ಕೈ ಬಿಡ್ತೀಯ ಏ.
ಒಂದು ನಿಮಿಷ, ಬೌಲಿ ಮೂನ್ ಫಿಲ್ಸ್ ಅಂತೆ. ಈ ಒಂದು
ಚೀಸ್ ಫ್ಲೇವರ್.
ಹಾಂ, ಇದೊಂದೊಂಥರ ಬನ್ ತಗೊಂಡಿದ್ದಾರೆ. ಇದನ್ನ ಬಚ್ಚಿಕ್ತೀನಿ, ನೋಡೋಣ ಯಾರು ಎಷ್ಟು ಬೇಗ ಕಂಡುಹಿಡಿತಾರೆ ಅಂತ ಅಂದ್ಬಿಟ್ಟು.
ಹಾಯ್.
ಹಾಂ, ತೋರಿಸ್ಬೇಕಂತೆ. ಇವಳು ಇದೊಂದು ಜಮ್ಸ್ ತಗೊಂಡವಳೆ, ಇವಳು ಇದೊಂದು ಬನ್ ತಗೊಂಡೋಗೋ ಬನ್ ತಗೊಂಡಿದ್ದಾಳೆ. Challenge vlog ನ ಸ್ಟಾರ್ಟ್ ಮಾಡೋಣ ಈಗ. ಇವ್ರನ್ನೆಲ್ಲ ಆಚೆ ಕಳಿಸ್ಬಿಟ್ಟು ನಾನು ಎಲ್ಲನೂ ಬಚ್ಚಿಕ್ತೀನಿ. ಇವಾಗ ಇಷ್ಟು ಬಂದಿದೆ, ಇದನ್ನೆಲ್ಲ ನಾನು ಬಚ್ಚಿಕ್ತೀನಿ.
ನೋಡಿ, ಇಲ್ಲಿದ್ದ ನಿಂತ ನೂರ ಇದ್ದಾಗ
ಇವರು
ಇದು ಬಂದು ಕ್ರಿಸ್, ಇದು ನಂತೆ, ಇದು ರಾಜು, ಇದು ತನುತ್ತೆ, ಇದು ರಾಜುತ್ತೆ, ಇದು
ಉಂಟು. ಹಾ, ಇದು
ಈ ಹಾಂ, ಸರಿ ಸರಿ.
ತನು. ಅಣ್ಣತ್ತು ಸ್ಟ್ರಾಬೆರಿ. ಇಲ್ಲ ಇಲ್ಲ,
ಇದು ಬಂದು ನಂದು.
ಹೇಳ
ಇವ್ರ
ನೀ ನೋಡ್ಕೊಳ್ಳ.
ಬಾಸ್ಬಿಟ್ಟಿದ್ದ ಸ್ಟ್ರಾಬೆರಿ.
ಇವ್ರ ಸೌಂಡ್ಗೆ ನನ್ನ ಸೌಂಡ್, ನನ್ನ ಮಾತಿನ ಸೌಂಡೇ ಕೇಳಿಸಲ್ಲ. ಹಾಂ, ಕೊಡು. ಇಷ್ಟೊಂದು ಬೇಡ, ನಾಲ್ಕು ನಾಲ್ಕು ಕೊಡಿ ಸಾಕು.
ನಾಲ್ಕು ನಾವು ತನು.
ನಾನು ಎಲ್ಲಾನು ಬಚ್ಚಿಕ್ಕಿದ್ದೀನಿ. ಇವಾಗ ಇವ್ರಿಗೆ ಟೈಮ್ ಕೊಡ್ತಾ ಇದ್ದೀನಿ, ನೋಡೋಣ ಹೆಂಗ ಯಾರು ಎಷ್ಟು ಬೇಗ ಕಂಡುಹಿಡಿತಾರೆ ಅಂತ ಅಂದ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಡ್ತೀನಿ.
ಹೋಗಿ.
ಫಸ್ಟು ಒಂದು ನಿಮಿಷ, ನಮ್ಮ ರೂಮಲ್ಲಿ ಇಕ್ಕಿಲ್ಲ ನಾನು, ಆಯಿತಾ?
ಹಾಲಿನ ಮುಟ್ಟು.
ಹಾಂ,
ಆಹಾ, ಅದು ಫುಲ್
ಅಡುಗೆ ಮನೇಲಿಲ್ಲ, ನಮ್ಮ ರೂಮಲ್ಲಿಲ್ಲ, ಹಾಲು, ಆಯಾ ಎರಡು ರೂಮು.
ಏ ಅದೇ ಚಿಕ್ಕ ರೂಮ್, ರೂಮ್ ಹಾಕ್ತಾರ.
ಚಿಕ್ಕ ರೂಮ್, ತಾತನ ರೂಮ್.
ಹಾಂ, ಅಷ್ಟೇ, ಮೂರೇ. ಒಂದು ನಿಮಿಷ, ಒಂದು ನಿಮಿಷ.
ಸ್ಟಾರ್ಟ್.
ಹ್ಞೂ, ಸ್ಟಾರ್ಟ್ ನಡೀರಿ.
ಬಾಲ್.
ಟೈಮ್ ಇವಾಗ ಟೆನ್ ಫಾರ್ಟಿ ಫೈವ್.
ಫ್ರಿಜ್ ಹಾಕಲ್ಲ.
ಫ್ರಿಜ್ ಒಳಗಡೆ ಇಲ್ಲ ಎಲ್ಲ.
ಮನೆ ಸ್ವಲ್ಪ ಕತ್ಲೆ.
ಲೈಟ್ ಹಾಕಿರುತ್ತೆ.
ಲೈಟ್ ಹಾಕಿ, ಲೈಟ್ ಹಾಕಿ.
ಸಿಗುತ್ತೆ ಒಂದು. ನಂಗೆ ಗೊತ್ತೇ ಇಲ್ಲ ಅಂತ.
ಇವ್ ಇವನ್ಗೊಂದು ಸಿಕ್ತು.
ಲೈಟ್ ಹಾಕಿ ಇರು, ವೆಯ್ಟ್ ಮಾಡು. ಲೈಟ್
ಏ ಅದೆಲ್ಲ ಗೊತ್ತಿಲ್ಲ,
ಲೈಟ್ ಹಾಕ್.
ಲೈಟ್ ಹಾಕಿ ನೀನು.
ನೀ ಲೂಸರ್.
ರಾಜುಗೆ ಒಂದು ಸಿಕ್ಕಿದೆ.
ಲೈಟ್ ಅದು.
ತಿನ್ಕಪ್ಪಿ ಅದನ್ನ. ಯಾಕೆ?
ಬಾತ್ರೂಮ್ ಗಿತ್ರೂಮ್ ಹೇಳಿದಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ರೂಮು ಈ ರೂಮು ಹಾಲ್ ಅಷ್ಟೆ.
ಲೈಟ್ ಹಾಕು.
ಎಲ್ಲಿದ್ದೆ ಮಾಡಿದ್ಯಾ?
ಟೆನ್ ಫಾರ್ಟಿ ಫೈವ್ ಸ್ಟಾರ್ಟ್ ಆಗಿದೆ. ಹ್ಞೂ ಏನು ಆಯಿತು ಬಿಡು, ಏನಾಗಲ್ಲ.
ಅದಿಂದಾಯ್ತಾ?
ಅವಳು ತಿಂದಿಲ್ಲ, ಅವಳಿಗೆ ಬೇಡ ಅಂತವಳೆ. ಅವಳು ಬನ್ನೆಲ್ಲ ತಿನ್ನೋದೇ ಇಲ್ಲ. ನಾನು ವರ್ಷ ತಿಂತಾಳೆ, ನಾನು ತಿನ್ಕೊಬಿಡ್ತಾರೆ. ನೀರು ಹಾಕು ವರ್ಷ.
ಇಲ್ಲ
ಅದರಲ್ಲಿಲ್ಲ, ಇಲ್ಲ ಇದೀನಿ ಬಾ.
ನಾಲ್ಕು
ಮೇಲೆಲ್ಲ ಇಲ್ಲ.
ಎಲ್ಲ ಕಾಣಿಸ್ತಾವ್ರೆ.
ಬಾರೆ ವರ್ಷ, ನೀರು ಹಾಕ್ಬಿಟ್ಟು ಬಾ. ನೀರು ಹಾಕಿ ಕಾಲು ತೊಳ್ಕೊ.
ಇಲ್ಲಿ ಆಡ.
ಅಲ್ಲೆಲ್ಲ ಇಲ್ಲ. ಆಗಲೇ ಎಷ್ಟು ಕ್ಲೂ ಕೊಟ್ಟಾಯ್ತು, ಮೇಲೆಲ್ಲ ಇಲ್ಲ. ಈ ರೂಮ್ ಈ ರೂಮ್ ಯಾವಲ್ಲ ಅಷ್ಟೆ.
ಅದು ಈ ರೂಮ್ல ಒಂದು ಕೂಡ ಕಾಣಲ್ಲ.
ಹುಡುಕಿ ಹುಡುಕಿ,
ಮೇಕಲ ಹತ್ತಲ್ಲಿ ಮೇಕಲ.
ಅದ್ರ ಮೇಲೆಲ್ಲ ಇಲ್ಲ.
ಚಮ್ಮಿ ಎಟ್ಟೆಟ್ಟಿ ಅಲ್ಲಿ ಮಾಡಿದ್ಯಾ? ಇಲ್ಲಿ ಎಟ್ಟಿ ಮಾಡಿದೆ, ಇಲ್ಲಿ ಎಟ್ಟಿ ಮಾಡಿಲ್ಲ.
ಆ ಇಲ್ಲೊಂದು ಇಲ್ಲೊಂದು ಇಲ್ಲೊಂದಾಗಲೇ ಸಿಕ್ಕೈತೆ. ಇಲ್ಲಿ ಇನ್ನೂ ಎರಡಿದೆ ಹಾಲಲ್ಲಿ.
ಇನ್ನಿಲ್ಲ.
ಇಲ್ಲೆಲ್ಲ ಏನೂ ಇಲ್ಲ, ಇಲ್ಲೆಲ್ಲ ಅದರಲ್ಲೆಲ್ಲ ಇಲ್ಲ. ರಾಜು ಹುಡ್ಕಿ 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 ಹುಡ್ಕಿ.
ಸೊ
ಏ ಎಲ್ಲ ಚಳಿ ಮುಗವ್ರೆ ಯಾರು?
ಏ ಇವಳೇ varushka.
ಅತ್ತಲ್ಲಿ ಹೋಯ್ತು ಕಂಡ.
ಎಲ್ಲಿದ್ದ ಮಾಡಿದ್ಯಾ?
ಎದ್ದೋಳಪ್ಪ ವರ್ಷ, ಎದ್ದೋಳ ಮ್ಯಾಕೆ.
ತಲುಕೋ.
ಎಲ್ಲಿದ್ದ ಮಾಡಿದ್ಯಾ?
ನೋಡು, ಇಲ್ಲಿ ಇದೇ ಸರ್ಕಲಲ್ಲಿ ಐತೆ. ಇಲ್ಲಿಂದ ಇಲ್ಲಿಂದ ಆಚೆ ಎಲ್ಲೂ ಇಲ್ಲ. ಈ ಕಡೆ ಎಲ್ಲ ಎಲ್ಲೂ ಇಲ್ಲ, ಎಲ್ಲ ಬರೀ ಇಷ್ಟರಲ್ಲೇ ಇರೋದು.
ಏ ಇಲ್ಲಿ ಕೊಡಲೇ.
ಅಷ್ಟೇ ಇರುವುದು. ಲೈಟ್ ಕೊಡು.
ಹಾ
ಇಷ್ಟಲೇ ಅದೀತ.
ಹಾಸ್ಕ ಮೇಲೂ ಇಲ್ಲ.
ಅವೇನು?
ನಂಗೆ ಗೊತ್ತಿಲ್ಲ ಪಡಿ.
ಅಲ್ಲಿ ನೋಡ್ಬಿಟ್ಟು ಇಲ್ಲ.
ಜಸ್ಟ್ ಮಿಸ್ಸಲ್ಲಿ ಒಂದು ಕಂಡು ಒಂದು ಕ ಕಂಡಿಡಿಯಕ್ಕೆ ಹೋದೆ ನೀನು, ಹಾಗೆ ಮಿಸ್ ಮಾಡಿಬಿಟ್ಟೆ.
ಇರು ಇರು ಇರು.
ಇಲ್ಲಲ್ಲ ಇಲ್ಲ ಇಲ್ಲಲ್ಲ, ಇಲ್ಲೆಲ್ಲೂ ಇಲ್ಲ ಬಿಡಿ.
ಇಲ್ಲಿ
ಅಲ್ಲಿಲ್ಲ ಬಿಡ,
ಇಲ್ಲಿ.
ಅಲ್ಲಿಲ್ಲ.
ಲೇ ಕಿಸಿ.
ಯಾಕೆ ಹಿಂಗ್ ಬೋಡಿ ಪೂರ ತಳ್ತೀಯ? ஒரு ತಳ್ತಿ ಕಾಲ
ಇಲ್ಲೆಲ್ಲೂ ಇಲ್ಲ ಬಿಡು.
ಮ್ಯಾಕ್ ನೋಡ್ತೇನೆ.
ಮ್ಯಾಕೆಲ್ಲ ಎಲ್ಲೂ ಇಲ್ಲ, ಎಲ್ಲ ಕೆಳಗಡೆ.
ಕೆಳಗಡೆ ಅಂದ್ರೆ
ಒಳಕ್ಕೆ.
ನೋಡಿ ನೋಡಿ,
ಒಂದ್ಸ ಲೈಟ್ ನೋಡು ಕೆಳಗೆ ಕೆಳಗೆ ಲೈಟ್ ಅಡ
ಅಲ್ಲೆಲ್ಲ ಇಲ್ಲ ಬಿಡಪ್ಪ.
ಇಲ್ಲ,
ಕೆಳಗೆ ಲೈಟ್ ಅಡ.
ಇಲ್ಲ ಕಣೆ, ಅಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ.
ಜಸ್ಟ್ ಮಿಸ್ ತಗೋಯ್ತಾಗವ.
ಜಸ್ಟ್ ಮಿಸ್ಲ ಬಂದು ತಳ್ತು ಎಲ್ಲಿ?
ಇಲ್ಲಲ್ಲ, ನೀನು ಜಸ್ಟ್ ಮಿಸ್ಸಲ್ಲಿ ಬಂದಿದ್ದು ಹಾಲಲ್ಲಿ. ಹಾಲಲ್ಲಿ ಜಸ್ಟ್ ಮಿಸ್ ಮಾಡಿದೆ. ಅಮ್ಮು ಜಸ್ಟ್ ಮಿಸ್ ಮಾಡಿದ್ಲು ಹಾಲಲ್ಲಿ ಹುಡ್ಕ್ಬೇಕಾದ್ರೆ. ಐಡಿಯಾ ಎಲ್ಲಿ ಎಲ್ಲಿ ಹುಡುಕ್ತೆ ಹೇಳು ನೀನು?
ಏನು ಐಡಿಯಾ?
ಆ ಕಡೆ ಎಲ್ಲೂ ಇಲ್ಲ ಬಾ, ಇಲ್ಲೇ ಇರೋದು. ಇವನ್ಗೆ ಇದು ಸಿಕ್ತು ಕ್ರಿಶ್ದು.
ನಂಗೆ ಏ ತೊಟ್ಟಿ ನೋಡಿ ಕಣ, ತೊಟ್ಟಿ ವೀಕ್ ಆದ ಇಲ್ಲ ಅಷ್ಟದನ್ನು.
ಜಸ್ಟ್ ಮಿಸ್ ಮಾಡ್ತಾವಳೆ ಇವಳು.
ಅತ್ತೆ ಬನ್ನಿ ನಸ್ಕಿ ಮಾಡುವ ಅವಳೆ.
ಏ ವರ್ಷ ತಿನ್ಕೋ.
ಅದಾದ ಅದ ಜಸ್ಟ್ ಮಿಸ್ ಮಾಡ್ತದ.
ಇಲ್ಲೇ ಜಸ್ಟ್ ಮಿಸ್ ಮಾಡ್ತಾ ಇದ್ಯಾ, ಮತ್ತೆ ಮತ್ತೆನೇ ಜಸ್ಟ್ ಮಿಸ್ ಮಾಡ್ತಾ ಇದ್ಯಾ. ಇಷ್ಟೊಂದು ಕ್ಲೂ ನಾನು ಯಾರೂ ಕೊಡಲ್ಲ.
ಅತ್ತೆ ಬನ್ನಿ, ನಾನು ನೋಡ್ತೆ. ಅತ್ತೆ ನೋಡು.
ಯಾಕಪ್ಪ ಬೇಡವ ನಿಂಗೆ ಬನ್ನು.
ಛೇ.
ಹ್ಞೂ
ಏ, ಎದಕ್ಕೆ ನನ್ ಬಂದು ತಡ್ಕೊಂಡಿದ್ಯಾ ನೋಡಿದ್ಯಾ ಅತ್ತೆ?
ಇದೆಲ್ಲ ಹಾಕಿ ನೋಡಿದ್ಯಾ? ಏ ಆಹಾ,
ಅದ ಕೈ ಅದಕ್ಕೆ ನಾ ಕೈ ಪುಟ್ನೆ.
ಜಸ್ಟ್ ಮಿಸ್ಸು ನೀನು.
ನೀ ಸರಿಯಾಗಿ ನೋಡ್ಲಿಲ್ಲ.
ಏ ಕೈ.
ಈಗ ಕೇಳುವಾಗ ಹಿಂಗಂತ ಅಲ್ಲದೆ ಇಲ್ಲ ತಂದಿದ್ದು ಕೇಳುವಾಗ ನಂಗೂರೇ ಎಲ್ಲ ಲಾಕ್ ಸಿಕ್ಕೋಯ್ತೀರಿ.
ಏ ಬೇಡ.
ಅವಳು ಸಿಗುತ್ತೊಂದು
ಇದಕ್ಕೆ ಬಾಕಿ ಎಲ್ಲಿ ಇಲ್ಲ ರೂಮ್ ಮಾಡಕ.
ಅದು ನಂಬಿಕೆ ಆಯ್ತು. ಹಾ ಇಲ್ಲ.
ಇಲ್ಲೇನು ಹಾಲಲ್ಲಿ ಇನ್ನೇನು ಇಲ್ಲ,
ಆಹಾ, ನಾತ ಕನ್ನಡ ಅಲ್ಲ.
ಎಲ್ಲ ರಾಜನೇ ಕಂಡಿಡ್ದ. ಇವಳು ಮಿಸ್ ಮಾಡೋದು ಒಂದು ಎರಡು ಹುಡ್ಕಿದ್ಲು, ಸರಿಯಾಗಿ ಹುಡ್ಕಿಲ್ಲ ನಮ್ಮ.
ಇರು ಇರು ಇರು.
ಇಲ್ಲೆಲ್ಲ ಇಲ್ಲ ಬಿಡು, ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲ.
ಆಗ ತಿಂಬೆಲ್ಲ ಹೋಯ್ತು.
ಹಾಸ್ಗೆ ಮೇಲೆಲ್ಲ ಎಲ್ಲೂ ಇಲ್ಲ ಕಣ, ಎಲ್ಲ ಕೆಳಗಡೆನೆ ಇರೋದು.
ಕೆಳಗಡೆ ಅಂದ್ರೆ ತಳ್ಳು ಪ್ಲೀಸ್.
ಹ್ಞೂ
ನಾನು ನೋಡ್ಬಿಟ್ಟಿ.
ಹುಡ್ಕಿ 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 ಬೇಗ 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 ಬೇಗ.
ನೋಡೈತ ಐಡ.
ಇರು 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 ಇರು.
ಟೈಮ್ ಎಷ್ಟಾಯಿತು? ಹತ್ತು ನಲ್ವತ್ತೊಂಬತ್ತು. ಫೋರ್ ಮಿನಿಟ್ಸ್ ಆಯಿತು.
ಎಲ್ಲ
ಹಾ, ಇದು ಮುಚ್ಚಿ ಮುಳುಗ ಅವ್ರೆ.
ಯಾವುದು ಲಾಕ್ ಹಾಕಲಿಲ್ಲ ಹುಡುಕಿ, ಯಾವುದು ಲಾಕ್ ಹಾಕಿಲ್ಲ.
ಇರುತ್ತ ನೋಡ್ಲಿ. ಓ ಇಲ್ಲ.
ಕ್ಲೂ ಅನ್ನತ್ತೆ ಇಲ್ಲಿ ಮಾಡ್ತಾನೆ ಕೆಳಗೆ.
I get one.
ಅವನಿಗೆ ಸಿಕ್ತು,
ನಾಲ್ಕು.
ಎಲ್ಲ ಅವನಿಗೆ ಸಿಕ್ತು.
ಇನ್ನೂ ಒಂದದ.
ಇನ್ನು ಏನು?
ಇನ್ನು ಆ ರೂಮಲ್ಲದೆ ಇಲ್ಲ, ಈ ರೂಮಲ್ಲೂ ಅದೇ.
ಇನ್ನೂ ಒಂದು ಇನ್ನೊಂದು
ಗೆಸ್ ಪಡಿ.
ಹುಡ್ಕು ಹುಡ್ಕು,
ಏನು ಎಲ್ಲೆಲ್ಲೂ ಹೊಲ್ಸಿ ಮುಡಿದು ನಂಗೆ ಪುರಿಂಜೇಕಿಲ್ಲ.
ನೀನು ಹೋಯ್ತಿ ಆ ಜಾಗಕ್ಕೆ ತಿರಿ. ಅಲ್ಲೆಲ್ಲೂ ಇಲ್ಲ ಬಾ, ಅಲ್ಲೆಲ್ಲೂ ಇಲ್ಲ,
ಏ
ಇಲ್ಲ.
ಪಾಕಿ ಒಂದು ಒಡಂಬುಡಿದ ತಾತ ತಾತ ಬೂಡ ಬೂಡ.
ಅಲ್ಲಿಲ್ಲ ಬಿಡು, ಅಲ್ಲಿಲ್ಲ, ಮೇಲಿಲ್ಲ.
ಅಯ್ಯೋ,
ಹೋಗ್ರಪ್ಪ, ಬರೀ ರಾಜನೇ ಹುಡುಕ್ತವನೆ. ಇವಳು ಅಲ್ಲಿ ಕೈ ಹಾಕಿದ್ಲು, ಎಳಿಲಿಲ್ಲ ತನು ಆ ಡಬ್ಬ.
ಎಲಕ್ಕೆ.
ಇರು ಇರು.
ಏನ
ಅಲ್ಲೆಲ್ಲ ಇಲ್ಲ ಬಿಡು, ಅಲ್ಲಿ ಎಳಿಬೇಡ, ನೀಟಾಗಿ ಮುಚ್ಚು, ಕ್ಲೋಸ್ ಮಾಡು. ಅದರಲ್ಲಿಲ್ಲ, ಅಲ್ಲಿಲ್ಲ ಕಣಪ್ಪ, ನಾನು ಹೇಳ್ತಾ ಇದ್ದೀನಲ್ಲ,
ಸ್ಲೈಡ್ ಆಡೋದಲ್ಲೇ ಎಲ್ಲ ಇಲ್ಲಿ ಇಲ್ಲ ಇಲ್ಲಿ ಇಲ್ಲ.
ಕಾಣಿಂತ ಎಲ್ಲ ಎತ್ಕೊಂಡಲ್ಲ.
ಅಲ್ಲಿಲ್ಲ ಅಲ್ಲಿಲ್ಲ ಅಲ್ಲಿಲ್ಲ, ಹಾಸಿಗೆ ಮೇಲೆ ಇಲ್ಲ, ಇಲ್ಲಿ
ಮಮ್ಮಿ ಬ್ಯಾಗ್
ಮೇಲ್ಗಡೆ ಇಲ್ಲ, ಮೇಲ್ಗಡೆ ಇಲ್ಲ.
ಮೇಲ್ಗಡೆ ಇಲ್ಲ, ಆ ಇಲ್ಲೋ ಎಲ್ಲೋ ಅದ.
ಎಷ್ಟು ಸಿಕ್ತು?
ಇಲ್ಲೊಂದು ಇತ್ತು, ಒಂದೇ ಒಂದು ಕಂಡಿಡಿದೆ ಇಲ್ಲಿ.
ಹಾಂ, ಎಷ್ಟು ಸಿಕ್ತು ನಿನಗೆ?
ಮೂರೇ
ನಾಲ್ಕು.
ನಾಲ್ಕಾ?
ಮೂರೇ
ನೋಡೋಣ.
Take it this.
ಇದು ತನುದು ರೆಡ್ಡು.
ಇಲ್ಲ, ಇದು ನಂತೆ, ಇದು ತನುತೆ, ಇದು ಇದು ಕ್ರಿಸ್ತೆ, ಇದು ಬಂದು ಬೂನಾತೆ.
ಹಾಂ, ಒಂದು ಕೃಷ್ಣ, ಎರಡು ಕೃಷ್ಣದು.
ಒಂದು ನಂತೆ.
ಇವಾಗ ಇನ್ನೊಂದೇ ಅಲ್ವಾ? ಹಾಂ, ಇನ್ನೊಂದೇ ಇನ್ನೊಂದೇ. ಈ ಕಡೆ ಬನ್ನಿ,
ಹೌದು ಹೌದು. ಹಾಗೆ ಇಲ್ಲಿ ರೂಮ್ல ಒಂದೇ ಅಂತ ಮುಡಿದ್ಯಾ
ಇಲ್ಲಿ ಬನ್ನಿ. ಹಿಂಗೆಲ್ಲ ಬೀಳಿಸ್ಬಾರ್ದು.
ಕ್ರಿಸ್ತದ
ಎಲ್ಲ ಎತ್ತು ಮಡ್ಗಿ.
ನಂಗೆ ಗೊತ್ತಾಯ್ತು ಕಡಿ.
ಎಲ್ಲ ರಾಜಿನವೇ ಕಡೆ
ಅಲ್ಲೆಲ್ಲ ಬ್ಯಾಗ್
ಇಲ್ಲ
ಇರ್ತಾರೆ.
ಬ್ಯಾಗ್ ಒಳಗಡೆ ಇಲ್ಲ.
ಇಲ್ಲ.
ಹ್ಞೂ.
ಇದು ರೈನ್ ಕೋಟ್ ಅದ.
ಅತ್ತೆ ಎಲ್ಲಿ ತಗೊಂಡಿದ್ಯಾ?
ಮೂವ್ ಪ್ಲೀಸ್ ರಾಜು.
ಕೊಡ್ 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 ಕೊಡ್.
ನನ್ನ ಹತ್ರ ಕಣ್ಣ ಮುಚ್ಚಾಡ್ಬಡತ್ತೆ.
ಏ ವಾವ್, ಏರ್ ಬ್ಯಾಂಡ್ ಎಲ್ಲಿತ್ತಿದು? ನಂದು ತಾನಿದು.
ಹೌದು.
ಅಮ್ಮ, ನನ್ನ ಏರ್ ಬ್ಯಾಂಡ್ ನನ್ಗೆ ಕೊಟ್ಟು. ಅಲ್ಲಿಲ್ಲ ಬಿಡು, ಈ ಶೋಕೇಸಲ್ಲಿ ಇಲ್ಲ.
ಸರಿ, ಹಂಗ ಬಿಟ್ಟು ಕೊಟ್ರು ಮಾವ.
ಹೇಗೆ ಮಾಡ್ತಾರೆ?
ಶೋಕೇಸ್ ಒಳಗಡೆ, ಬೀರು ಒಳಗಡೆ ಇಲ್ವೇ ಇಲ್ಲ.
ಅತ್ತ ನೋಡ್ತಾ ಮುಚ್ಚಕ್ಕಾಗ್ಲಿಲ್ಲ. ಕ್ರಿಸ್ತ ಇದ್ರ ಮುಚ್ಚಕ್ಕಾಗ್ಲಿಲ್ಲ.
ರಾಡೆ ಹಂಗದ್ದು
ಹುಡುಕ್ರಿ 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 ಹುಡುಕ್ರಿ.
ಕ್ಲೂ ಅನ್ನತ್ತೆ ಬಚ್ಚ.
ಎಷ್ಟು ಜನ ಹತ್ರ ಹುಡುಕಿಗಾಗತ್ತೆ.
ಕುಳು ಕುಳು
ಕ್ಲೂ
ಇದೆ, ಅದೆಲ್ಲ ಎತ್ಬೇಡ ಹಂಗೆ. ಅದ್ರ ಕೆಳಗ ಅದ್ರ ಇದ್ರಲ್ಲಿ ಮಡಗಿಲ್ಲ ನಾನು.
ಛ, ಕಾಣಿಸ್ಲಿಲ್ಲ ಅಂತ.
ಅದೆಲ್ಲ ಬೀಳ್ಸ್ಬಿಡ್ತೀರ ಮೇಲೆ ನೀವು.
ಎಲ್ಲದ ಎಲ್ಲಿ ಮಾಡಿದ್ದೆ ಕುಚ್ ಕ್ಲೂ
ಕುಳು ಅನ್ನತ್ತ.
ಕ್ಲೂ ಏನು ಗೊತ್ತಾ?
ಅನ್ನು.
ಈ ಜಾಗದಲ್ಲಿ ಬೀರುವಲ್ಲಿ ಇಲ್ಲ, ಈ ಜಾಗದಲ್ಲಿ ಇದೆ. ಬಟ್ ನೀವು ರಗ್ಗೆಲ್ಲ ಎತ್ತುವಂಗೆ ಬೇಡ, ಹಂಗೆ ಕೈ ಹಾಕಿ ನೋಡಿದ್ರೆ ಸಿಗ್ತದೆ. ಎಲ್ಲಿ ಕೈ ಹಾಕ್ತೀರ ನೋಡಿ. ಆಮೇಲೆ ಬೀಳ್ಸಿದ್ರೆ ನೀವೇ ಜೋಡಿಸ್ಬೇಕು, ನನ್ಗೆ ಗೊತ್ತಿಲ್ಲ ಕಣಪ್ಪ.
ತಲ್ಲರದು ನೀನು ಎತ್ತು ಬಿಟ್ಟಿಲ್ಲ.
ಸೈಡ್ ಸೈಡಲ್ಲಿ ಹಾಕಿ ಸಿಕ್ತು.
ಬೂಳ ಸಿಕ್ಕಿದೆ, ಬೂಳಾತ ಸಿಕ್ಕಿದೆ, ಬೂಳಾತ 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 ಅದು ಯಾರ್ದು?
ಹಾಂ, ಅಷ್ಟೆ,
ನಂತ ಜಾಸ್ತಿ.
ಹೌದು.
ಮುಗೀತು.
ಹೌದು, ನಂತೆ. ಸರಿ, ಬೂಳಾತ ನಾತ ವಿನ್ನರ್.
ಹಾಂ, ನಡೀರಿ. ಅಯ್ಯಪ್ಪ, ನಡೀರಿ ನಡೀರಿ.
ಏ ನಾನು ತೆಗೆದುಕೊಡು, ನಾನು ನೋಡ್ತಾರವ.
ಹ್ಞೂ, ಓಕೆ ಓಕೆ,
ಏನು?
ಇರು, ಎಲ್ಲ ನೋಡ್ಸ್ ಕೇಳ್ಕೊಳ್ಳೋದು ಎಂಗಿತ ಎಲ್ಲ ಕಲಿತುಕೋವೆ
I am a, um, I am a loser.
paper ಎತ್ಕೊಡ್ತೀನಿ.
I am a loser.
ಇಷ್ಟೇ.
ಹಾಂ, ತಿನ್ನಿ ಇವಾಗ.
And then off ಮಾಡ್ಯಾ?
ಹ್ಞೂ,
ಇಂದಾ ಬಿಡಿ ಇಂದಾ.
ಏ ನಾನು ವೆಲ್ಲಿಲ್ಲ ಬರ್ತಾನೆ.
ಹಾಂ, ಅಷ್ಟೇ.
ಟಾಟಾ.
ಈ ವ್ಲಾಗ್ ಇಲ್ಲಿ ಮುಗೀತು. ಒಂದು ಇನ್ನು ಮಿಕ್ಕಿದೆಲ್ಲ ಇವನು ಕಂಡು ಹಿಡ್ದಿರೋದು. ಆದರೆ ಎಲ್ಲರೂ ಯಾರ್ಯಾರು ಏನೇನು ತಗೊಂಡಿದ್ದಾರೆ ಅದನ್ನೇ ತಿಂತಿದ್ದಾರೆ ಪಾಪ.
ಸರಿ, ವಿಡಿಯೋ ಕಟ್ ಮಾಡ್ತೀಯಾ?
ಹಾಂ, ಕಟ್ ಮಾಡ್ತೀನಿ.
ಬಾಯ್ ಬಾಯ್.
ಬಳ್ಳತ್ತು ಬಾಯಿನ.
ಈ Challenge vlog ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಬಾಯ್.